ವೀಕ್ಷಕರೇ, Khadak Kannada News ಗೆ ಸ್ವಾಗತ.
ಇಂದಿರಾ ಕ್ಯಾಂಟೀನ್ಗೆ ಭೂಮಿ ಪೂಜೆ ಕಾರ್ಯಕ್ರಮ. ಹೌದು, ಬಾಗಲಕೋಟೆ ಜಿಲ್ಲೆಯ ಕಮತಗಿ ಪಟ್ಟಣದ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆವರಣದಲ್ಲಿ ನಗರಾಭಿವೃದ್ಧಿ ಇಲಾಖೆ, ಪೌರಾಡಳಿತ ನಿರ್ದೇಶನಾಲಯ ಬೆಂಗಳೂರು, ಜಿಲ್ಲಾ ಆಡಳಿತ, ನಗರ ಅಭಿವೃದ್ಧಿ ಕೋಶ ಬಾಗಲಕೋಟೆ ಪಟ್ಟಣ ಪಂಚಾಯಿತಿ ಕಾರ್ಯಾಲಯ ಕಮತಗಿ ಇವರ ವತಿಯಿಂದ ಇಂದು ಬಾಗಲಕೋಟೆ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಬಾಗಲಕೋಟೆ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಎಚ್ ವೈ ಮೇಟಿ ಅವರು ಕಮತಗಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅಮೀನಗಢ ಪಟ್ಟಣದ bus ನಿಲ್ದಾಣದಲ್ಲಿ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ ಆಗಿರ್ತಕ್ಕಂತಹ ಬಹುದಿನಗಳ ಬೇಡಿಕೆ ಆಗಿರ್ತಕ್ಕಂಥ ಇಂದಿನ ಇಂದಿರಾ ಕ್ಯಾಂಟೀನ್ಗೆ ಒಂದು ಭೂಮಿ ಪೂಜೆ ಕಾರ್ಯಕ್ರಮ ನೆರವೇರಿತು.
Save Music List dot com, royalty free music for marketing and promotional videos. Save Music List dot com, royalty free music for marketing and promotional videos.
ಈ ಕಾರ್ಯಕ್ರಮದಲ್ಲಿ ಕಮತಗಿ ಪಟ್ಟಣದ ಪಂಚಾಯಿತಿಯ ಸದಸ್ಯರಾಗಿರ್ತಕ್ಕಂತಹ ಶ್ರೀಮತಿ ಹುಚ್ಚವ್ವ ಹಗೇದಾಳ್, ಶ್ರೀ ಲಕ್ಷ್ಮಣ ಮಾದರ್, ಶ್ರೀ ಗುರುಲಿಂಗಪ್ಪ ಪಾಟೀಲ್, ಶ್ರೀ ಬಸವರಾಜ್ ಕುಂಬಳಾವತಿ, Shri Ramesh Jamkhandi, Shri Devi Prasad Nimbalgundi, ನಾಮನಿರ್ದೇಶಿತ ಸದಸ್ಯರಾದ ಶ್ರೀ ಬಸವರಾಜ್ ದಂಡಾವತಿ, ಮಂಜುನಾಥ್ ವಡವಡಗಿ, ಶ್ರೀ ಸಂಗಪ್ಪ ಮೇದಾರ್, ಆಶ್ರಯ ಸದಸ್ಯರಾದ ಶ್ರೀಮತಿ ಗಂಗವ್ವ ಮೇಟಿ, ಶ್ರೀ ಮಂಜುನಾಥ್ ಭಜಂತ್ರಿ, ಶ್ರೀ ಬಸವರಾಜ್ ಕೋಕಾಟಿ, ಶ್ರೀ ರಹೀಂ Sab Jamadar, ಮುಖಂಡರಾದ ಶ್ರೀ Nagesh Murnal, Lakshman Devan ದ್ಯಾಮಣ್ಣವರ್ ಸೇರಿದಂತೆ ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ಎಫ್ ಎನ್ ಹುಲ್ಲಿಕೇರಿ, ಆಡಳಿತ ಅಧಿಕಾರಿ ರಮೇಶ್ ಪದಕಿ ಸೇರಿದಂತೆ ನಾಗರಿಕರು ಉಪಸ್ಥಿತರಿದ್ದರು.
Save Music List dot com, royalty free music for marketing and promotional videos. Save Music List dot com, royalty free music for marketing and promotional videos.
ವರದಿ ಶಂಕರ ವಣಕಿ, ಬಾಗಲಕೋಟೆ.
ಅಕ್ಕ ತಂಗಿಯರು ನೋಡಕ್ಕೆ ಹೋಗೋದು ಕಷ್ಟ ಕಷ್ಟ ಇತ್ತು.
Save Music List dot com, royalty free music for marketing and promotional videos.
ಬಸ್ಸಿಗೆ ಹೋಗ್ಬೇಕು, ಬಸ್ಸಿಗೆ ದುಡ್ಡು ರೊಕ್ಕ ಕೊಡಬೇಕು, ಅದು ಯಾವುದೂ ಬೇಡ. ಇವತ್ತು ಹೆಣ್ಮಕ್ಳು ಫ್ರೀಯಾಗಿ ಹೋಗಲಿ ಅಂತ ಆಯೋಜನೆ ಕೊಟ್ಟರು. ಗೃಹ ಬಳಕೆಗೆ ಪ್ರತಿಯೊಬ್ಬ ಗಂಡ ಸಿದ್ದರಾಮಯ್ಯವರಿಗೆ ಈ ಕಾರ್ಯಕ್ರಮ ಎಲ್ಲವನ್ನು ಜಾರಿ ಮಾಡುವಂಥ ಕಾರ್ಯಕ್ರಮವನ್ನು ಮಾಡಿದ್ದಾರೆ ಸಿದ್ದರಾಮಯ್ಯವರು. ಅವರಿಗೆ ಸಹಿತ ಶ್ರೇಯಸ್ ಸಿಗಬೇಕು. ನಾವು ನೀವೆಲ್ಲರೂ ವಿಚಾರ ಮಾಡಿ ಇವತ್ತು ಸಿದ್ದರಾಮಯ್ಯನವರು ಮಾಡಿದಂಥ ಕಾರ್ಯಕ್ರಮವನ್ನು ಸದುಪಯೋಗ ಪಡಿಸ್ಕೋಬೇಕು.
Save Music List dot com, royalty free music for marketing and promotional videos.
ಸ್ವಲ್ಪ ದುರುಪಯೋಗ ಆಗಬಾರ್ದು. ಯಾವುದೇ ಒಂದು ಯೋಜನೆ ಮಾಡಿ ಸರ್ಕಾರ ಮಾಡ್ತಂದ್ರೆ ಅದು ಸರಿಯಾಗಿ ಎಲ್ಲರಿಗೂ ಮುಟ್ತು, ಸರಿಯಾಗಿ ಕಾರ್ಯರೂಪದಲ್ಲಿ ಬಂತು, ಅದು ಏನೂ ದುರುಪಯೋಗ ಆಗಿಲ್ಲಪ್ಪ, ಎಲ್ಲಿ ಅವ್ಯವಹಾರ ಆಗಿಲ್ಲ, ಎಲ್ಲ ಚೆನ್ನಾಗಿ ನಡೆದೈತೆ ಅಂದ್ರೆ ಆ ಕಾರ್ಯಕ್ರಮ ಮುಂದುವರಿತೈತಿ.